ಎಲ್ಲ ಒಕ್ಕಾಲಿಗ ಸಮಾಜದ ಆತ್ಮೀಯರೇ ಸ್ನೇಹಿತರೆ ಇವತ್ತು ನಮ್ಮ ರಾಜರಾಜೇಶ್ವರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಶ್ರೀಗಂಧ ಕಾವಲು ಸಜ್ಜೆಪಾಳ್ಯ ಸುಮನಳ್ಳಿ ಜಂಕ್ಷನ್ ಹತ್ರ ಇರ್ತಕ್ಕಂತ ಒಂದು ಸ್ಥಳ ರಂಗಮ್ಮ ಕೃಷ್ಣಪ್ಪ ಎಂಬ ದಂಪತಿಗಳಿಬ್ರು ಸ್ವಯಾರ್ಜಿತವಾಗಿ ಖರೀದಿ ಮಾಡಿದ್ದಂಥ ಸ್ಥಳ ಸಾವಿರದ ಒಂಬೈನೂರ ಎರಡು ಮೂರನೇ ಇಸ್ವಿನಲ್ಲಿ ಖರೀದಿ ಮಾಡಿದಂಥ ಸ್ಥಳ ಇದು ಇದಾದ ನಂತರ ಕೃಷ್ಣಪ್ಪನವರು ಸುಮಾರು ಹತ್ತು ಹನ್ನೊಂದು ವರ್ಷಗಳಲ್ಲಿ ನಿಧನ ಹೊಂದ್ತಾರೆ ನಿಧನ ಹೊಂದದ ಹೊಂದಿದಾಗ ಅವ್ರಿಗೆ ಮಕ್ಕಳಿರಲ್ಲ ಮಕ್ಕಳಿಲ್ಲದ ಕಾರಣ ರಂಗಮ್ಮನವರು ಅದನ್ನ ಒಂದು ವಿಲ್ ಮಾಡ್ತಾರೆ ವಿಲ್ ಮಾಡಿ ಇದು ನಮ್ಮ ಒಕ್ಕಲಿಗ ಸಮಾಜದ ಏಳಿಗೆಗೋಸ್ಕರ ಇದನ್ನು ಉಪಯೋಗಿಸ್ಕೊಳ್ಳತಕ್ಕದ್ದು ಅಂತೇಳಿ ಮಾಡ್ತಾರೆ ಅದಾದ ಮೇಲೆ ಆ ಕುಟುಂಬದ ಕುಟುಂಬಸ್ಥರು ಒಂದು ಟ್ರಸ್ಟ್ ಮಾಡ್ಕೊಳ್ತಾರೆ ಆ ಟ್ರಸ್ಟ್ ಮಾಡಿ ಆ ಟ್ರಸ್ಟನ್ನ ನಾಲ್ಕು ಜನ ಸದಸ್ಯರಿರ್ತಾರೆ ಅವರು ಒಕ್ಕಲಿಗರ ಸಂಘದಲ್ಲಿ ಹನ್ನೆರಡು ಜನ ಮೆಂಬರ್ಗಳಿರ್ತಾರೆ ಒಟ್ಟು ಹದಿನಾರು ಜನ ಸೇರಿ ಒಂದು ಟ್ರಸ್ಟ್ ಮಾಡ್ತಾರೆ ಆ ಟ್ರಸ್ಟ್ ಪ್ರಕಾರ ಈ ನಲವತ್ತೈದು ಎಕರೇನು ಅದನ್ನು ಅಭಿವೃದ್ಧಿ ಮಾಡೋ ಹಿಂಗೆ ಚಿಂಗೆ ಇರೋ ಅಂತ ನಡ್ಕೊಂಡು ಬರ್ತಾ ಇರತ್ತೆ ಇತ್ತೀಚೆಗೆ ಇದರಲ್ಲಿ ರಾಜಕಾರಣಿಗಳ ಪ್ರವೇಶ ಆಗತ್ತೆ ಅದರಲ್ಲಿ ಒಬ್ಬರು ಮರಿಯಪ್ಪನ ಪಳ್ಳಿ ಶಿವು ಇಬ್ಬರು ವಿಧಾನ ಪರಿಷತ್ ಸದಸ್ಯರು ಇದರೊಳಗೆ ಪ್ರವೇಶ ಆಗತ್ತೆ ಇದರ ಜೊತೆಯಲ್ಲಿ ನಮ್ಮ ಬೆಂಗಳೂರು ಉಸ್ತುವಾರಿ ಸಚಿವರು ಉಪಮುಖ್ಯಮಂತ್ರಿಗಳು ಇವರ ಆಪ್ತರು ಆತ್ಮೀಯರು ನಿಕಟವರ್ತಿಗಳು ಇವರ ಕೆಲವು ಕೆಲವು ಇವ್ರಿಗಿರ್ತಕ್ಕಂಥ ಸ್ವತ್ತುಗಳಿಗೆ ಅವರು ಪಾಲುದಾರರು ಆಗಿದ್ದಾರೆ ಶೋಭಾ ಡೆವಲಪರ್ಸ್ ಇವತ್ತು ಈ ನಲವತ್ತೈದು ಎಕರೆ ಕಬಳಿಸುವಂಥದಕ್ಕೆ ಎಲ್ಲ ಸಂಚುಗಳು ನಡೆದಿದೆ ಇದರಿನ ಬೆಂಗಳೂರು ನಗರನೇ ಅಂತಲ್ಲ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಒಕ್ಕಲಿಗರು ಸಹ ಇದನ್ನ ಖಂಡಿಸುವಂಥದ್ದು ಕಾರಣ ಆ ಕುಟುಂಬ ಸದಸ್ಯರು ಇದು ಒಕ್ಕಲಿಗ ಸಮಾಜದ ಮಕ್ಕಳ ಏಳಿಗೆಗೋಸ್ಕರ ಕೊಟ್ಟಿರತಕ್ಕಂಥ ಸ್ಥಳ ದಾನ ಮಾಡತಕ್ಕಂಥ ಆದರೆ ಇವತ್ತು ಇದನ್ನ ಸಂಚಿ ಮಾಡಿ ಕಬಳಿಸುವಂಥದಾಗ್ತಾ ಇದೆ ಡಿ ಕೆ ಶಿವಕುಮಾರಲ್ಲಿ ಅಲ್ಲಿ ನಾನೊಂದು ಮನವಿ ಮಾಡ್ತೀನಿ ಯಾವುದೋ ಪೂರ್ವಜನ್ಮದ ಪುಣ್ಯ ಪ್ರಭು ಕೆಂಪೇಗೌಡರು ಕಟ್ಟಂತ ಬೆಂಗಳೂರಿಗೆ ನೀವು ಉಸ್ತುವಾರಿ ಸಚಿವರಾಗಿದ್ದೀರಿ ಒಕ್ಕಲಿಗ ಸಮಾಜದ ಒಂದು ನಲವತ್ತೈದು ಎಕರೆ ಅಷ್ಟು ಸ್ಥಳನ ಇದು ನಮ್ಮ ರಾಜರಾಜೋಶ್ವ ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಕ್ಕತ್ತು ಇದನ್ನ ಉಳಿಸ್ಕೊಡಿ ಉಳಿಸ್ಕೊಟ್ರೆ ಭಗವಂತನತ್ರ ಲೆಕ್ಕ ಇರತ್ತೆ ಭೂಗಲ್ರ ಜೊತೆ ಸೇರಿ ಇದ್ರನ್ನ ಸಹಾಯ ಮಾಡಿದ್ರೆ ನಾವು ಭಗವಂತನ ಹತ್ರ ಇರೋ ಲೆಕ್ಕನ ಅಳ್ಸಕ್ಕಾಗಲ್ಲ ನಿಮ್ಮ ಹೆಸರು ಶಾಶ್ವತವಾಗಿರಲಿ ಈ ಭೂಮಿನ ಸಮಾಜಕ್ಕೆ ಉಳಿಸ್ಕೊಡಿ ಇವತ್ತು ನಿಮ್ಗೆ ಆ ಶಕ್ತಿ ಇದೆ ಇದನ್ನು ಮಾಡ್ತೀರಿ ಅಂತ ನಾನು ನಂಬಿದ್ದೀನಿ ಇದನ್ನು ಉಳಿಸ್ಕೊಡಿ ದೇವ್ರು ಮೆಚ್ಚುವಂಥ ಕೆಲಸ ಇದನ್ನು ಒಂದು ನಾವು ಮಾಡದೇ ಇದ್ದರೆ ಭಗವಂತನೂ ಕ್ಷಮಿಸಲ್ಲ ನಾನೊಬ್ಬ ಶಾಸಕನಾಗಿ ಕ್ಷೇತ್ರದಲ್ಲಿ ಇದನ್ನು ರಕ್ಷಣೆ ಮಾಡಬೇಕಾರದು ನನ್ನ ಕರ್ತವ್ಯ ಒಕ್ಕಲಿಗ ಸಮಾಜಕ್ಕೆ ಇದನ್ನು ನನ್ನ ಕೊನೆ ಉಸಿರಿರೋವರೆಗೂ ಈ ಕ್ಷೇತ್ರದಲ್ಲಿ ನಾನು ಶಾಸಕನಾಗಿರೋವರೆಗೂ ಇದನ್ನು ರಕ್ಷಣೆ ಮಾಡೋದು ನನ್ನ ಕರ್ತವ್ಯ ಆಗಿದೆ ಇದನ್ನು ನಾನು ಮಾಡೇ ಮಾಡ್ತೀನಿ ಇದನ್ನು ಯಾರೇ ಆಗಲಿ ಈ ಸ್ಥಳನ ಕಬಳಿಸೋ ಅಂಥದಕ್ಕೆ ಕುಮ್ಮುಕ್ಕಾಗಲಿ ಸಹಾಯ ಆಗಲಿ ಮಾಡಬಾರ್ದು ಅಂತ ನಾನು ಮನವಿ ಮಾಡ್ತೀನಿ ಎಲ್ರಿಗೂ ಒಳ್ಳೆಯದಾಗಲಿ ವೀಕ್ಷಕರೇ ಇಂತಹ ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ